ಎಲ್ರಿಗೂ ನಮಸ್ಕಾರ. ಅಂತೂ ಇಂತೂ ಲೈವ್ ಬರಂಗೆ ಮಾಡಿಬಿಟ್ಲಕ್ಕೆ ಶೀತಲ್ ರಾಣಿ. ನೋಡಮ್ಮ, ನನಗೆ ಹೆಣ್ಮಕ್ಳಂದ್ರೆ ರೆಸ್ಪೆಕ್ಟ್ ಐತಿ, ನಾನು ಬೈಯೋಕೆ ಇಷ್ಟಪಡೋದಿಲ್ಲ. ಹ್ಞೂ ಬೈಯೋದಿಲ್ಲ. ನಿನ್ನ ತಾಯಿ ಬೇರೆ ಅಲ್ಲ, ನನ್ನ ತಾಯಿ ಬೇರೆ ಅಲ್ಲ, ನಿನ್ನ ಜಾತಿ ಬೇರೆ ಅಲ್ಲ, ನನ್ನ ಜಾತಿ ಬೇರೆ ಅಲ್ಲ, ಸರಿನಾ? ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನೀ ಏನದು ಏನಂದಿಲ್ಲ ಅದನ್ನ ಒಂದ್ಸಲ ಕೇಳದನ್ನ.
ಜಾತಿ ಜಾತಿ ಜಗಳ ಹಚ್ಚಿದಾವ್ ನೀ ರಂಡಿ ಮಗನ. ಆ ಶಿವಲ್ಲ ನಿಮ್ಮ ಅತ್ತಗನ ಹಟ್ಟು ಬಿಡ್ತಾನ.
ಹಾಂ, ಹಡ್ತೀನಿ ಅಂತಲ್ಲಮ್ಮ, ಹಡ್ತೀನಿ ಅಂತಲ್ಲ, ನಿಂಗೇನದ? ಹಾಂ, ಒಂದು ಗಂಡಾಗ ಅನ್ಬಾರ್ದು, ತಿಳ್ಕೊ. ಹ್ಞೂ ಜಾತಿ ಜಾತಿ ಜಗಾಡ್ತಾನಂತ ಅಂತಿ. ಏ, ನನ್ನ ಜಾತಿ ಜಾತಿನ ಜಗಾಡ ನಾ ಆಡ್ತಾ ಇಲ್ಲ. ನನ್ನ ಜಾತಿಗೆ ಯಾರೇನಂತಾರೋಡು ಅವ್ರಿಗೆ ಮೆಟ್ಟಿಲೇ ಹೊಡಿತಾ ಇದ್ದೀನಿ, ಅವ್ರಿಗೆ ಬೈತಾ ಇದ್ದೀನಿ, ಅವ್ರಿಗೆ ಅಂತ ಇದ್ದೀನಿ ನಾನು, ನನ್ನ ಜಾತಿ ತಂಟೆಗೆ ಬರಬಾರ್ರಿ ಅಂತೇಳಿ ಅಷ್ಟೇ. ನನ್ನ ಜಾತಿ ಜಗಳ ಆಡ್ತಾ ಇಲ್ಲ, ನನ್ನ ಜಾತಿ ಜಗಳ ಅಸಲು ಇಷ್ಟ ಇಲ್ಲ. ದೋಸ್ತನಿಗೆ ಮದಕರಿ ಹೆಂಗೆ ಪ್ರಾಣ ಕೊಟ್ಟ, ಇವತ್ತು ದೋಸ್ತನಿಗೋಸ್ಕರ ಹಂಗೆ ಪ್ರಾಣ ಕೊಡ್ತೀನಿ. ಈ ಮಾತ ನಿಮ್ಮ ಅಣ್ಣ ಡಿ ಜೆ ಬರೋದನ್ನ ಕೇಳು, ದೋಸ್ತಂದಾಗ ನಾ ಹೆಂಗಿದ್ದೆ ಅವನಿಗೆ ಕೇಳು, ಅವ್ನು ಹೇಳ್ತಾನೆ ನನಗೆ. ನೋಡಮ್ಮ, ನಿಮ್ಮ ಮನ್ಯಾಗ ನಿಮ್ಮ ಅವ್ವ ಅಪ್ಪ ಅಮ್ಮ ನಿನಗೆ ಇದೇ ಥರ ಮಾತಾಡೋದು ಕಲ್ಸ್ಯಾರ ಏನದು? ನಮ್ಮ ಮನ್ಮಥ ತಾಯಿ ಭೂತಾಯಿ ಭಗವದ್ಗೀತಾ ಅಂತಾರ. ಒಂದು ಹಿಂದೂ ಕುಲ್ದಾಗ ಹುಟ್ಟ್ರೆ ಹೆಣ್ಣು ಆ ಬಗ್ಗೆ ಅದು ನನಗೆ ಹೇಳಕ್ಕೆ ಇಷ್ಟ. ನನ್ನ ನಿನ್ನ ನಿನ್ನ ಬಗ್ಗೆ ನಾನು ನಿನ್ನ ಅಸಲು ನಿನ್ನ ಚಾಪ್ಟರ್ ಎತ್ತಕ್ಕೆ ನಾನು ನನಗೆ ನಾಚಿಕೆ ಆಗ್ತೈತೆ ನಿನ್ನ ಬಗ್ಗೆ ಮಾತಾಡ್ಲಾಕ. ಇದೊಂದು ಹೆಣ್ಣ ಅನಿಸ್ತೈತೆ ನನಗೆ. ನಾನು ಒಂದು ಅಣ್ಣನ ಸ್ಥಾನದಾಗ ನಿಂತು ಇನ್ನೊಂದು ಜಾತಿ ಮರ್ಯಾದೆ ಕಳಿಬೇಡಮ್ಮ. ನೀನು ನೋಡು, ಲವ್ ಮಾಡ್ಕೋ. ಹ್ಞೂ ನೀ ಯಾವ ಜಾತಿಗಾರ ಮಕ್ಕೋ, ಲವ್ ಆದ್ರೂ ಮಾಡಿ ಏನಾರು ಮಾಡಿ, ನಾ ಕೇಳ್ತಾ ಇಲ್ಲ ನಿನಗೆ, ಅದು ಕೇಳ್ತಾ ಇಲ್ಲ ನಾನು. ಜಾತಿ ಹೆಸರು ಹೇಳ್ಬಿಟ್ಟು ಇಂಥ ಹಲಕಟ್ಟು ಕೆಲಸ ಮಾಡಬೇಡ ಅಂತ ಹೇಳ್ತಾ ಇದ್ದೀನಿ. ಜಾತಿ ಎತ್ತಿ ಇಂಥ ಹಲಕಟ್ಟು ಕೆಲಸ ಮಾಡಬೇಡ. ಏನು ನಾಳೆ ನಿಮ್ಮ ಅಪ್ಪ ಅವ್ವ ಗೊತ್ತೈತಂದ್ರೆ ಚಪ್ಪಿಲೆ ಹೊಡಿತಾರೆ ನಿನಗೆ. ಹಾಂ, ನನಗೆ ಬೆಳೆದು ಬಿಟ್ಟೆ, ನನಗೆ ತುಳಿದು ಬಿಟ್ಟೆ, ನೀ ಬೆಳಿಬೇಕನ್ನಂಗಿತ್ತು, ಬೆಳಿಬೇಕನ್ನ ಆಸೆ ಐತಂದ್ರಲ್ಲ, ಬೇಡ. ನಿನ್ನ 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 ಕೂಡ ನಿನ್ನ ಬಗ್ಗೆ ಮಾತಾಡಕ್ಕೆ ನಾನು ನನಗೆ ನಾಚಿಕೆ ಆಗ್ತೈತಿ. ಅದು ಯಾವ ಏಸ್ ಮಂದಿ ಕೂಡ ಫೋಟೋ ತಗೊಂಡಿದ್ದು ಏನು ನನಗೆ ಅವು ನೋಡಿ ಇದೊಂದು ಹೆಣ್ಣು ಜನ್ಮನ ಅನ್ನಿಸ್ತು ನನಗೆ. ಈಗ ನಮಗೆ ಮೋಸ ಮಾಡಿ ಹೊಂಟಿದ್ದಿ, ನಮ್ಮ ಕುಲಕ್ಕೆ ಮೋಸ ಮಾಡಿ ಹೊಂಟಿದಲ್ಲ, ನಾ ಬೇಡ ಅನ್ನೋದಲ್ಲ, ನನ್ನ ಕುಲಕ್ಕೆ ಮೋಸ ಮಾಡಿ ಹೊಂಟಿದ್ದು ಈಗ. ಹ್ಞೂ ಕುಲ ಅನ್ನೋಕ್ಕಿಂತ ಜಾತಿ, ಜಾತಿ ಏನು ಮಾಡ್ತಿ, ಜಾತಿ ತೊಗೊಂಡು ಹಾಂ ನಂಬಿಕೆನಿಲ್ಲ ಅಂದ್ರೆ ಯಾವ ಜಾತಿ ನಿನ್ನ ಜೊತೆ ನಾ ಮಾತಾಡಲಿ? ಈಗ ನಮಗೆ ಮೋಸ ಮಾಡ್ದಂಗೆ ಹಾಲು ಮತ್ತು ಸಮಾಜಕ್ಕೆ ಮೋಸ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಹ್ಞೂ ಇವತ್ತು ನಮಗೆ ಮೋಸ ಮಾಡಿ ಹೊಂಟಿದ್ದಿ, ಹುಟ್ಟು ಕುಲಕ್ಕೆ ಮೋಸ ಮಾಡಿ ಹೊಂಟಿದೆ ಅಂದ್ರೆ ಆ ನಡುಕ ಆ ಹಾಲು ಮತ್ತು ಸಮಾಜದವ್ರಿಗೆ ಬಿಡ್ತೇನೆ ನೀನು? ಹೆಂಗೆ ನೀ ಒಂದಲ್ಲ ಒಂದಿನ ಅವ್ರಿಗೆ ಆ ಪಿಡ ಆ ಪಿಡಾಕಿನೇ ಅಲ್ಲ. ಹಾಂ, ಈಗ ನಮಗೆ ಈ ಥರ ಮಾಡ್ತಾರೆ ಒಳಗಿದಂದ್ರೆ ಈಗ ಅವ್ರಿಗೆ ಮಾತಾಡ್ಲಂತ ಏನು ಗ್ಯಾರಂಟಿ ಅವತ್ತಂಗ್ಯವ? ನನಗೆ ನಿನಗೆ ಬೈಯಕ್ಕೆ ಅಸಲು ಇಷ್ಟ ಇಲ್ಲ. ನಾನು ನಾನು ಬಾಯಿ ಹೆಂಗದಂತ ನಿನಗೆ ಅಸಲು ಗೊತ್ತೇ ಐತಿ. ಹ್ಞೂ ತಿಳ್ಕೊ. ಹಾಂ, ಒಂದು ಎಣ್ಣಿದಿ, ಒಂದು ಗಂಡಿಗೆ ಯಾವ ಥರ ಮಾತಾಡ್ಬೇಕಂತ ನಿಮ್ಮ ಮನ್ಯಾಗ ಕಲ್ಸ್ಯಾರ ಇಲ್ಲ ನಿನಗೆ? ಹಾಂ, ನಿಮ್ಮ ಅಪ್ಪ ಅಮ್ಮ ಕಲ್ಸ್ಯಾರ ಇಲ್ಲ? ಒಂದು ಗಂಡಸ್ ಮಗನಿಗೆ ಯಾವ ಥರ ಮಾತಾಡ್ಬೇಕು ಅದನ್ನು ಕಲಿ ಮೊದಲು. ಹ್ಞೂ, ನಾನು ನಿನಗೆ ಹೇಳಿದ್ದೇನ, ಇನ್ನೊಂದು ಜಾತಿ ಹೆಸ್ರು ಹೇಳ್ಕೇಶಂದ್ರೆ ಅಂಥ ಕೆಲಸ ಮಾಡಕ್ಕೆ ಹೋಗ್ಬಾರ್ಮ ಅಂತೇಳಿ ನಾನು. ಆದರೆ ನೀವು ಹೋಗಿ ಹೋಗಿ ನೋಡು, ನಾನು ರಾಯಣ್ಣನ ಬಿಗ್ ಅಭಿಮ್ ದೊಡ್ಡ ಅಭಿಮಾನಿ ನಾನು. ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋದಿಲ್ಲ. ನಾನು ಟಿಕ್ ಟಾಕಲ್ಲಿ ಒಂದೊಂದು ವಿಡಿಯೋ ನೋಡು, ಹತ್ತು ವಿಡಿಯೋದಾಗ ಒಂದು ರಾಯಣ್ಣನ ಬಗ್ಗೆ, ಹಾಲು ಮತ್ತು ಸಮಾಜದ ಬಗ್ಗೆ ವಿಡಿಯೋ ಮಾಡ್ತೀನಿ. ಯಾಕೆ ಹೇಳ? ನನ್ನವ್ರು ನನಗೆ ಯಾವತ್ತೂ ಬಿಟ್ಟು ಕೊಡಬಾರ್ದು. ನನ್ನ ಜನ ಹಿಂದೂ ಕುಲದ ನನಗೆ ಯಾವತ್ತೂ ಬಿಟ್ಟು ಕೊಡಬಾರ್ದು. ನಾನು ನೋಡು, ನಾನು ಇವಾಗಲೂ ಹೇಳ್ತೀನಿ, ಹಿಂದೂ ಧರ್ಮಕ್ಕೆ ಇನ್ನೊಂದು ಹೆಸರೇ ನನ್ನ ವಾಲ್ಮೀಕಿ ಧರ್ಮ. ರಾಮಾಯಣ ಬರೆದವರು, ಹ್ಞೂ, ಹಿಂದೂ ಧರ್ಮ ಸೃಷ್ಟಿ ಮಾಡಿದವ್ರು ನಾವು. ನಾವು ಕೊಚ್ಕೊಂತ ಇಲ್ಲ, ಹೇಳ್ತಾ ಇದ್ದೀನಿ ಇನ್ನೊಂದು ಧರ್ಮ, ಇನ್ನೊಂದು ಹಿಂದೂ ಧರ್ಮ ಅಂತೇಳಿ ಇದೇ ತಟ್ಕೊಂಡು ಹೇಳ್ತೀನಿ ನಾನು. ನನ್ನ ಹಿಂದೂ ಧರ್ಮಕ್ಕೆ ನೀ ಎದುರು ನಿಂತಿದ್ದಿ. ಜಾತಿ ಜಾತಿ ಜಗಳ ಹಚ್ಚ ನನಗಂತ ಹಲಕಟ್ ಕೆಲಸ ಬರ್ಲಿ ನಿಂತಾರ. ಏನು ನಿಮ್ಮ ಮನೆ ನಿನಗೆ ಹೊಡಿತಾರೆ ಹಲಕಟ್ ಸುಳಿ ಅಂತೇಳಿ, ನಿಮ್ಮ ಮನೆ ನಿನಗೆ ಹೊಡಿತಾರ ನೋಡಕೋತಿ ಒಂದಲ್ಲ ಒಂದಿನ. ಈ ಮಾತು ನೆನಪಿಟ್ಟಗ. ಶ್ರೀದೇವಕ್ಕರ್ ಹೆಂಗದಾರ ತಿಳ್ಕೊ. ಹಾಂ, ಶ್ರೀದೇವಕ್ಕರ್ ಜೊತೆ ಇರುತ್ತೆ ಹಿಂಗೆ ಇರ್ತೇನ ನಾಚಿಕೆಟ್ಟಣ್ಣ. ನಿನಗೆ ಬೈಯಾಕ ನನಗೆ ಅಸಲು ಇಷ್ಟ ಇಲ್ಲ ಒಂದು ಹೆಣ್ಣಿಗೆ. ನಾನು ಕೋಪ ಇದ್ರೆ ಮುಖದ ನಗು ಇಟ್ಕೊಂಡು ಮಾತಾಡಕೊಂತೀನಿ. ಯಾಕೆ ಗೊತ್ತಾ? ಒಂದು ಹೆಣ್ಣಿನ ವಿಚಾರ ಬಂದಾಗ ಬೈಬಾರ್ದು ಅನ್ನೋ ನಾನು ಅಷ್ಟೇ. ಈಗ ನಮಗೆ ಮೋಸ ಮಾಡಿದ ಅವ್ರಿಗೆ ಮೋಸ ಮಾಡಲ್ಲ ಏನು ಗ್ಯಾರಂಟಿ? ಹಾಲು ಮತ್ತು ಸಮಾಜದವ್ರಿಗೆ ಮೋಸ ಮಾಡಲ್ಲ ಅಂತ ಏನು ಗ್ಯಾರಂಟಿ ನಿಂದು? ಮೊದಲ ನೀನು ಅನ್ನ ತಿನ್ಕೋದು ಕಲ್ಕೋ. ಅದೇನು ಹಡ್ತೀನಿ ಪಡ್ತೀನಿ ಅಂತೆಲ್ಲ ನೀನು ಏನು ಹತ್ತು ಮಂದಿ ಗಂಟಸ್ತಾನ ಒಬ್ಬನಿಗೆ ಎದ್ದು ಬೇಕಾದ್ರೆ ನೋಡ್ಕೊ ಹಸ್ತಾನಂದು. ಈಗ ಸ್ಕ್ರೀನ್ ಶಾಟ್ ತಕೋ, ಅಲ್ಲಿ ಹೋಗಿ ಯಾರಿಗಾನ ಮುತ್ಯಾರ ನೀನು ಗುರ್ತಿದ್ರೆ ಹೋಗಿ ಕೇಳ್ಕೊಂಬ ಅವ್ನು ಗಂಡಸ್ತಾನ ಹೆಂಗದ ಅಂತೇಳಿ. ಹತ್ತು ಮಂದಿಗಿರೋ ಗಂಡಸ್ತಾನ ಒಬ್ಬನಿಗೆ ಐತಿ. ನಾವು ಕೈಗೆ ಹಾಕಿರೋದು ಬಳಿಯಲ್ಲ, ಮದಕರಿ ಖಡ್ಗ. ಹಾಂ, ಅಂಜ ಕುಲ ಅಲ್ಲ. ಹಾಂ, ರಾಮಾಯಣದ ಆಂಜನೇಯನ ಕುಲ ನಂದು. ಯಾವನಿಗೆ ಅಂಜಿಲ್ಲ, ಅಂಜೋ ಸೀನೇ ಇಲ್ಲ. ನಿಮ್ಮ ನಿಮ್ಗೆ ಎಷ್ಟೋ ಮಂದಿ ಅಲ್ಲೇ ನಿಂತು ಎಗರಾಡಿದ್ರು, ಹೊಡಿತೀನಿ ಪಡಿತೀನಿ ರಾಖಿಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಯಾವನು ಬಂದು ನಾನು ಹರ್ಕೊಳಕ್ಕಾಗಲಿಲ್ಲ. ನನ್ಗೆ ಹೇಳಕ್ಕೆ ಇಷ್ಟ ಇಲ್ಲ ತಂಗ್ಯವ, ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋದಿಲ್ಲ. ನೀನು ನನ್ನ ಬಗ್ಗೆ ಒಂದ್ಸಲಿ ರಿವ್ಯೂ ಮಾಡ್ಕೋ ನನ್ನ ಹಿಂದಿಂದ, ಓಕೆನಾ? ಹೆಣ್ಮಕ್ಳಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀನಿ ಅಷ್ಟು ರೆಸ್ಪೆಕ್ಟ್ ನಾನು ಯಾವತ್ತು ಇದುವರೆಗೆ ಇದುವರೆಗೆ ನಿನಗೂ ಕೊಟ್ಟು ಮಾತಾಡಕೊಂತೀನಿ ತಂಗ್ಯಮ್ಮ ನಾನು. ನೀನು ನಮ್ಮ ಹೋದರಿಗೆ ನಾ ಅಕ್ಕ ತಂಗಿದರಿಗೆ ಹಡ್ತೀನಿ ಅಂತೆಲ್ಲ ನಿನಗೆ ನಿನ್ನ ಬಗ್ಗೆ ನಾನು ಹೇಳ್ದಲ್ಲ. ಆದ್ರೆ ಒಂದಲ್ಲ ಒಂದು ನೆನಪಿಟ್ಕೊ, ನಿನಗೆ ಹಾಲ ಮತ್ತು ಸಮಾಜದವ್ರು ನಿನಗೆ ಒಂದಲ್ಲ ಒಂದಿನ ಚಪ್ಪಿಲಿ ನಿಂದ್ರಿಸಿ ಹೊಡಿಲಿಲ್ಲ ಅಂದ್ರೆ ಕೇಳು. ಯಾಕಂದ್ರೆ ಅವರಿಗೆ ಮೋಸ ಮಾಡಿ ಬಂದು ನಮಗೆ ಮೋಸ ಮಾಡಲಿ ಅಂತ ಏನು ಗ್ಯಾರಂಟಿ ಅಂತ ನಿನಗೆ ಹೆಂಗೆ ಹೊಡಿತಾರಂದ್ರೆ ಅವರೇ ಕೆರ ಕಿತ್ತು ಹಂಗೆ ಹೊಡಿತಾರೆ ಹಾಲು ಮತ್ತು ಸಮಾಜದವ್ರು.
ಇಲ್ಲಿ ನೋಡ, ನನಗೆ ಹಾಲು ಮತ ಸಮಾಜದಾಗ ಪ್ರಾಣ ಕೊಡೋ ದೋಸ್ತರು ಅದಾರ, ಪ್ರಾಣ ಕೊಡೋಂಥವ್ರು ಅದಾರ. ನಮ್ಮ ಸುಂಬುಡೋರಾಗ ಇಬ್ಬರೇ, ಯಾರು ಎಷ್ಟು ಜನ ಅದಾರ ನಂಗೆ ಗೊತ್ತಿಲ್ಲ, ಇಬ್ಬರೇ ನನಗೆ ಪ್ರಾಣ ಕೊಡೋಂಥ ದೋಸ್ತರು ಅದಾರ. ನಾನು ಹೇಳ್ಕೊಂತ ಇಲ್ಲ, ಯಾಕೆ ಗೊತ್ತಾ? ಹೇಳ್ಕೊ ಸಂದರ್ಭ ಐತಿ, ಹೇಳ್ಕೊತೀನಿ. ಈಗ ಜಾತಿ ಜಗಳ ಚಕ್ಕತ್ತಾಗ ನೀ ಅವ ನಿಮ್ಮ ಅಣ್ಣ ಡಿ ಜೆ ಕಲಿ ಅವಡದ ಆ ಪಾರಾಗ ಓಡಿಸಲ್ಲ ಕಿಂಗ್ ಮೇಕರ್ಗೆ, ನೀನು ಸಾಚಸ್ಸು ಬರ್ತೈತಿ ನನಗೆ ಬಾಯಾಗ. ಆ ಪಾರಾಗ ಓಡಿಸಿ ದೊಡ್ಡ ವೀರ ಸೂರ ಅನ್ಕೊಂಡ್ರೆ ಮೊನ್ನೆ ಗಂಡಸ್ತಾನ ಇದ್ರೆ ಬರೋವಾಗಿತ್ತ ಬಂದಿದ್ನಲ್ಲ, ಬಾಗಲಕೋಟೆ ಬಂದಿನಲ್ಲ, ಆ ಹುಡುಗನ ಕರ್ಕೊಂಡೆ ಬಂದಿನಲ್ಲ. ನಾನು ಶ್ರೀಕಾಂತ್ ಪೂಜಾರಿಗೆ ನಾನು ಬೈದಿನಿ ಅಂತ ಹೇಳೋದಿಲ್ಲ, ನಾನು ಹೊಡಿತೀನಿ ಅಂತ ಹೋಗಿಲ್ಲ ನಾನು ಅವನಿಗೆ. ಆ ಹುಡುಗನ ಕಡಿತೀನಿ ಅಂತಂದಿದಾರಲ್ಲ, ಅದಕ್ಕೆ ಆ ಹುಡುಗನ ಕರ್ಕೊಂಡು ಹೋಗಿದ್ದೆ. ಗಂಡಸರಾದ್ರ ಮನೆಗೆ ಇರಬೇಕಿತ್ತು, ಮನೆ ಬಿಟ್ಟೆ ಸೆಂಟ್ರಾಗ ಕೊಡಬೇಕಿತ್ತು ನಾನು ಮನೆ ಬಿಟ್ಟು ರೂಮ್ ಬಿಟ್ಟು, ಅದಕ್ಕೆ ನಾನು ಹೋಗಿದ್ದೆ. ನಾನು ಯಾರು ನಾನು ಯಾರ ಬಗ್ಗೆ ಮಾತಾಡಿ ನಾನು ಇನ್ನೊಬ್ಬರು ತುಳಿದು ಬೆಳಿಬೇಕನ್ನೋ ಆಸೆ ನನಗೆ ಅವತ್ತು ಇಲ್ಲ. ನನ್ನ ತುಳ್ಯಾಕ ಬಂದವರಿಗೆ, ನನ್ನ ನನ್ನ ಹಿಂದೂ ಧರ್ಮ ವಾಲ್ಮೀಕಿ ಧರ್ಮಕ್ಕೆ ತುಳ್ಯಾಕ ಬಂದವರಿಗೆ ಏನ ನಾ ಹೆಂಗಟ್ಟಿನ ನೀನೇ ಸ್ವಲ್ಪ ಇಮೇಜಿಂಗ್ ಮಾಡಿಕೆ ಹಿಂದಿನವ್ರಿಗೆ ಹೆಂಗೆ ಹೆಂಗೆ ಬಗ್ಗಿಸಿ ಬಾರಿ ಪ್ಯಾರ್ಸಿನಿ ಅಂತೇಳಿ ನೋಡು. ನೀನೊಂದು ಹೆಣ್ಣಿದಿ, ಇನ್ನೊಂದು ಹೆಣ್ಣಿಗೆ ಬೈಯೋದು ನಿನ್ನ ಮಹಾ ತಪ್ಪು. ಹ್ಞೂ ಅದರಲ್ಲೂ ನಾನು ವಾಲ್ಮೀಕಿ ಸಮಾಜಕ್ಕೆ ಹುಟ್ಟಿ ನಾ ರಾಯಣ್ಣಂದು ಅಭಿಮಾನಿ ಇದೀನಿ. ನೀನು ರಾಯಣ್ಣನ ಅಭಿಮಾನಿ ಅಲ್ಲ, ನಾನು ನಿಕ್ಕ ನಿನಗೆ ಎಲ್ಲಿ ಬರೆದು ಕೊಡಂದ್ರೆ ಬರೆದು ಕೊಡ್ತೀನಿ, ನೀನು ರಾಯಣ್ಣನ ಅಭಿಮಾನಿನೇ ಅಲ್ಲ. ರಾಯಣ್ಣನ ಕುಲದಾಗ ಅಂದ್ರೆ ನಂಗೆ ಆ ಥರ ಹೇಳಕ್ಕೆ ಇಷ್ಟ ಇಲ್ಲ, ಬಟ್ ಹೇಳ್ತೀನಿ ಅಷ್ಟೇ. ಏನು ಗೊತ್ತಾ, ನಿನ್ನ ಲವ್ ಸ್ಟೋರಿ ಎಲ್ಲ ಗೊತ್ತೈತಿ ನನಗೆ. ಯಾರ್ಯಾರು ಲವ್ ಮಾಡಿದಿ, ಯಾರ್ಯಾರಿಗೆ ಯಾವ ಯಾವ್ಯಾವ ಕುಲದಾಗ ಹೆಂಗೆ ಹೆಂಗೆ ಇಟ್ಕೊಂಡಿದ್ದಿ, ಏನೇನು ಆಟ ಆಡಿದಿ, ಏನೇನು ನಿನ್ನ ಕೈ ಚಮತ್ಕಾರ ತೋರಿಸಿದಿ, ಯಾವ್ಯಾವ ಧರ್ಮದಾಗ ಯಾವ್ಯಾವ ಕುಲದಾರಿಗೆ ಎಷ್ಟು ಮಂದಿಗೆ ಇಟ್ಟಿದಿ ಎಲ್ಲ ನನಗೆ ಗೊತ್ತೈತಿ. ಹೇಳಿ ನಾ ದೊಡ್ಡವಾಗಲ್ಲ, ಹೇಳಿ ಕೆಟ್ಟವನೂ ಆಗಲ್ಲ. ನಾನು ಇನ್ನೊಬ್ಬನ ತುಳಿಬೇಕು ಅಂತ ಬಂದವನಲ್ಲ, ಇನ್ನೊಬ್ಬನ ಅವಮಾನ ಮಾಡಕ್ಕಂತ ಬಂದವನೇ ಅಲ್ಲ. ನಿನ್ನ ಯೋಗ್ಯತೆ ಏನದ ಅಂತ ಮಾತಾಡಕ್ಕೆ ಬಂದಿ ನಾನು. ನಿನ್ನ ಯೋಗ್ಯತೆ ನನ್ನ ಒಂದು ಚಪ್ಪಲ ಸಮ, ಚಪ್ಪಲ ಸಮ. ಗಂಡಸರಾದ್ರ ಫೇಸ್ ಟು ಫೇಸ್ ಬಂದು ಹೊಡೆದಾಡ್ತಾರ, ಈ ಥರ ವೀಡಿಯೋ ಮಾಡಲ್ಲ. ಮತ್ತೆ ವೀಡಿಯೋ ಮಾಡಕ್ಕೆ ಕರೆಸಿ ನನಗೆ. ನಿಮ್ಮ ಯೋಗ್ಯತೆ ಏನಂತ ಮತ್ತೆ ಮತ್ತೆ ನೀವೇ ಪ್ರೂವ್ ಮಾಡ್ಕೊಂತೀರಿ. ಒಂದಲ್ಲ ಒಂದಿನ ಹಾಲು ಮತ್ತು ಸಮಾಜದ್ರೆ ನೀನು ಕೆರ ಕಿತ್ತೋಂಗ್ ಹೊಡೆದಂತ ಕನ್ಫರ್ಮ್ ಐತಿ. ಇವಾಗ ನಮಗೆ ಕೈ ಕೊಟ್ಟಿದಂದ್ರೆ ಅವನಿಗೆ ಪಕ್ಕ ಕೈ ಕೊಡ್ತಿ. ನನ್ನ ತಾಯಿ ಬೈದಲ್ಲ, ಒಂದಲ್ಲ ಒಂದಿನ ನಿನಗೆ ಆ ಹೆಣ್ಣಿನ ಶಾಪ ಹೆಂಗತ್ತ ನೋಡ್ಕೊಂಡು. ಹ್ಞೂ ನಾನು ಎಣ್ಣೆಗೆ ಬೈಯೋದಲ್ಲ, ಎಣ್ಣೆಗೆ ಎಷ್ಟು ಕೊಡ್ಬೇಕು ಅಷ್ಟು ಗೌರವ ಕೊಟ್ಟು ನಿನಗೆ. ನಮಸ್ತೆ, ಜೈ ವಾಲ್ಮೀಕಿ.